ನಾನು ನಮ್ಮ ಜಿಲ್ಲಾಧಿಕಾರಿಗಳು ಮತ್ತು ಎಸ್ ಪಿ ಅವರು, ಡಿ ವೈ ಎಸ್ ಪಿ ಅವರು, ಸಾರಿಗೆ ಇಲಾಖೆ ಆರ್ ಟಿ ಒದವರು ಗೆಜ್ಜಲಗೆರೆ ಕೈಗಾರಿಕಾ ಪ್ರದೇಶಕ್ಕೆ ಭೇಟಿ ಕೊಟ್ಟು ಇಲ್ಲಿನ ನೌಕರರ ಸುರಕ್ಷತೆಯಲ್ಲಿ ಚಾಲನೆಯನ್ನು, ಅವರ ಪ್ರಯಾಣವನ್ನು ನೋಡಬೇಕು ಅನ್ನೋದು ನಮ್ಮ ಜವಾಬ್ದಾರಿ. ಯಾಕಂದರೆ ಆಟೋ, ಗೂಡ್ಸ್ ಆಟೋಗಳಲ್ಲಿ ಪ್ರಾಣಿಗಳ ಥರ ರೀತಿಯಲ್ಲಿ ಜನಗಳನ್ನ, ನೌಕರರನ್ನ ತುಂಬ್ಕೊಂಡು ಬರ್ತಾ ಇರೋದು ಅದು ನಿಷಿದ್ಧ. ಆದರೆ ಪರ್ಯಾಯ ಕ ವ್ಯವಸ್ಥೆ ಕಲ್ಪಿಸದೆ ಏಕಾಏಕಿ ನಾವು ಆಟೋಗಳನ್ನ ನಿಲ್ಲಿಸೋದಕ್ಕಾಗಲ್ಲ. ಅದಕ್ಕೆ ಒಂದು ತಿಂಗಳ ಕಾಲ ಕಾರ್ಖಾನೆಯವರಿಗೆ ಒಂದು ಗಡುವನ್ನು ಕೊಟ್ಟಿದ್ದೀವಿ. ಅಷ್ಟರಲ್ಲಿ ಪರ್ಯಾಯ ವ್ಯವಸ್ಥೆಯನ್ನು, ಸುರಕ್ಷಿತ ವ್ಯವಸ್ಥೆಯನ್ನು ಮಾಡಬೇಕು ಅಂತ ಹೇಳಿ ನಮ್ಮ ಡಿ ಸಿ ಅವರು ಸೂಚನೆ ಕೊಟ್ಟಿದ್ದಾರೆ. ಮತ್ತು ಸರ್ಕಾರದ ವತಿಯಿಂದಲೂ ಇವತ್ತು ಎರಡು ಬಸ್ಸನ್ನು ಬೆಳಗ್ಗೆ ಮತ್ತು ಸಂಜೆ ಎರಡು ಬಸ್ಸು, ಇನ್ನೆರಡು ಬಸ್ಸನ್ನು ಕೂಡ ಬಿಡೋಕೆ ಹೇಳಿದ್ವಿ. ಶಕ್ತಿ ಯೋಜನೆಯಲ್ಲಿ ಮಹಿಳೆಯರಿಗೆ ಉಚಿತ ಪ್ರಯಾಣ ಇದೆ, ಅದರ ಸದುಪಯೋಗವನ್ನು ಪಡಿಸ್ಕೋಬೇಕು ಅನ್ನೋದು ನಮ್ಮದು. ಮತ್ತು ಊಟಕ್ಕೆ ಒಂದು ಇಲ್ಲೊಂದು ಇಂದಿರಾ ಕ್ಯಾಂಟೀನನ್ನು ಆರಂಭಿಸಬೇಕು ಅಂತೇಳಿ ಸರ್ಕಾರದ ಮುಂದೆ ಪ್ರಸ್ತಾವನೆಯನ್ನು ಕೊಡ್ತೀವಿ. ಒಟ್ಟಿನಲ್ಲಿ ನೌಕರರಲ್ಲೂ ನಾವು ಮನವಿ ಮಾಡೋದು, ನೀವು ಆಟೋದಲ್ಲಿ ಓಡಾಡೋದ್ರಿಂದ ಅದು ಸುರಕ್ಷಿತ ಅಲ್ಲ. ಸುರಕ್ಷಿತವಾಗಿ ಓಡಾಡೋದಕ್ಕೆ ಸರ್ಕಾರ ಮತ್ತು ಕಾರ್ಖಾನೆಯ ಮಾಲೀಕರು ಬದ್ಧರಾಗಿದ್ದೇವೆ. ಅವರ ಜೊತೆ ನಾವು ಸೂಚನೆಯನ್ನು ಕೊಟ್ಟಿದ್ದೀವಿ. ಒಂದು ತಿಂಗಳಲ್ಲಿ ಅವರು ಅವರ ಸುರಕ್ಷತೆಗೆ ವಾಹನವನ್ನು ಒದಗಿಸ್ಬೇಕು ಅಂತ ಮನವಿ ಮಾಡ್ತೀವಿ. ಮುಖ್ಯ ಇರೋದು ಅವರು ಓಡಾಡೋ ವೆಹಿಕಲ್ಗಳು. ಅವರು ಕೂಡ ಅವ್ರ ಮಾಲೀಕರ ಈಗ ಅಲ್ಲಿ ಡಿಸಿಷನ್ ಮಾಡೋರಿಲ್ಲ. ಈ ಈ ಫ್ಯಾಕ್ಟ್ರಿಲಿ ಡಿಸಿಷನ್ ಮಾಡೋರು ಇದ್ದಾರೆ. ಅವರು ಮತ್ತು ಸಾಯಿ ಗಾರ್ಮೆಂಟ್ಸ್ ಅವ್ರ ಜೊತೆ ಮಾತಾಡಿ ಮಾಡ್ತೀವಿ ಅಂತ. ಮತ್ತು ಅವ್ರು ಇಪ್ಪತ್ತೈದು ರೂಪಾಯಿ ಚಾರ್ಜ್ ಮಾಡ್ತಾ ಇದ್ದಾರೆ ಊಟ ಬಡವ್ರದ್ದು. ನಾವು ಇಂದಿರಾ ಕ್ಯಾಂಟೀನಲ್ಲಿ ಐದು ರೂಪಾಯಿ ಕೊಡ್ತೀವಿ, ಅದನ್ನ ರೇಟ್ನ ಕಡಿಮೆ ಮಾಡಬೇಕು ಅಂತ ಕೂಡ ಸೂಚನೆ ಕೊಟ್ಟಿದ್ದೀವಿ. ನಮ್ಮ ಇಂದಿರಾ ಕ್ಯಾಂಟೀನು ಕೂಡ ಇಲ್ಲಿ ಆರಂಭಿಸ್ತೀವಿ.
ನೀವಿನ್ನೂ ನಮ್ಮ ಚಾನೆಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದ್ರೆ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡಿ. ಸಬ್ಸ್ಕ್ರೈಬ್ ಆದ ನಂತರ ಪಕ್ಕದಲ್ಲೇ ಕಾಣುವ ಬೆಲ್ ಐಕಾನ್ ಪ್ರೆಸ್ ಮಾಡಿ.